ನಮಸ್ಕಾರ ಸ್ನೇಹಿತರೆ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾರದವನಿಗೆ ಇಡುವ ಚಿಂತೆ, ಇಡಲಾರದವನಿಗೆ ಹೆಂಡರ ಚಿಂತೆ, ಹೆಂಡತಿಯಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕುವ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇವೆಲ್ಲರ ಚಿಂತೆಯಲ್ಲಿ ಮನುಷ್ಯ ಇವತ್ತಿನ ದಿನ ಮುಳುಗಿರ್ತಾನೆ ನೋಡಿ ಸ್ನೇಹಿತರೆ. ಇದೆಲ್ಲವೂ ಕೂಡ ವಚನಕಾರರಾದಂತಹ ಅಂಬಿಗರ ಚೌಡಯ್ಯನವರ ಒಂದು ಮಾತು ನೋಡಿ ಸ್ನೇಹಿತರೆ. ಬೇಕಾದರೆ ಹಸಿವಿನಿಂದ ಸಾವು ಸಂಭವಿಸಿ, ಆದರೆ ಈ ನಾಲ್ಕು ಜನರ ಇಂದ ನಾವು ಯಾವತ್ತೂ ಕೂಡ ದೂರ ಇರಬೇಕು. ಒಂದನೇದು, ನಮ್ಮ ಹತ್ರನೇ ಚೆನ್ನಾಗಿ ಮಾತಾಡಿ, ನಮ್ಮ ಹತ್ರನೇ ಉಂಡು ತಿಂದು ಎಲ್ಲನೂ ಮಾಡಿ ನಮಗೆ ಮೋಸ ಮಾಡುವಂತಹ ಜನರ ಒಂದು ಕಡೆ ಆದರೆ, ಇನ್ನೊಬ್ಬರು ನಮ್ಮ ಜೊತೆಯೇ ಇದ್ಕೊಂಡು, ನಮ್ಮ ನಡುವೆ ಇದ್ಕೊಂಡು ಒಂದು ಒಳ್ಳೆಯದು ಕೆಟ್ಟದನ್ನೆಲ್ಲ ನೋಡಿಕೊಂಡು ಲಾಸ್ಟ್ ಕೊನೆಗೆ ಬೆನ್ನಿನ ಹಿಂದೆ ಚೂರಿ ಹಾಕುವಂತಹ ಇನ್ನೊಂದು ಜನರು ಎರಡಾಯಿತು. ಮೂರನೇದು ಅಂತಂದರೆ, ಎಲ್ಲ ರೀತಿಯಲ್ಲೂ ಕಷ್ಟ ಕಾಲದಲ್ಲೂ ಸುಖ ಕಾಲದಲ್ಲೂ ಎಲ್ಲದರಲ್ಲೂ ಭಾಗಿಯಾಗಿ ಕೊನೆಗೆ ಕೊನೆಗೆ ಒಂದಲ್ಲ ಒಂದು ದಿನ ಕೈ ಬಿಟ್ಬಿಡ್ತಾರಲ್ಲ, ಅಂತಹ ವ್ಯಕ್ತಿಯಿಂದ ನಾವು ದೂರ ಇರಬೇಕು. ಹಾಗೂ ಇನ್ನೊಬ್ಬರು ಅಂತಂದರೆ ನಮ್ಮ ಸಂಬಂಧಿಕರು, ನಮ್ಮ ಬಂಧುಗಳು, ನಮ್ಮ ಬಾಂಧವರು ಎಲ್ಲರೂ ನಮ್ಮವರೇ ಅಂತ ತಿಳ್ಕೊಂಡು ಕೊನೆಗೆ ಕೊನೆಗೆ ಲಾಸ್ಟ್ ಕೊನೆಗೆ ನಮ್ಮನ್ನೆಲ್ಲನೂ ಕಷ್ಟ ಕಾಲಕ್ಕೆ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ನಡು ನೀರಲ್ಲಿ ಕೈ ಬಿಡ್ತಾರಲ್ಲ, ಅಂತಹ ಜನಗಳ ಮಧ್ಯೆ ನಾವು ಆದಷ್ಟು ದೂರ ಇರಬೇಕು. ಹಾಗಾಗಿ ಮನುಷ್ಯನ ಜೀವನ ಅಂತಕ್ಕಂಥದ್ದು ಭಾಳ ನಶ್ವರ. ಹಾಗಾಗಿ ದೈಹಿಕ ವೈಕಲ್ಯತೆ ಏನೇ ಇರಲಿ, ಯಾವುದೇ ಇರಲಿ, ಆದರೆ ಆತ್ಮಬಲವನ್ನು, ಆತ್ಮಸ್ಥೈರ್ಯವನ್ನು ನಾವು ಎಂದಿಗೂ ಕೂಡ ನಾವು ಕಳ್ಕೊಬಾರ್ದು. ಹಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡ್ತಾ, ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ, ಎಲ್ಲರಿಗೂ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ, ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಾ, ಎಲ್ಲರ ಜೊತೆ ಬೆರೆತು ನಗುನಗ್ತಾ ಬಾಳುವುದೇ ಒಂದು ಜೀವನದ ಆದರ್ಶ ಮೌಲ್ಯ. ಇವನ್ನೆಲ್ಲ ಅರಿತು ಮನುಷ್ಯ ಇಂದು ಸಣ್ಣ ಸಣ್ಣ ಒಂದು ಮಾತುಗಳಿಗೂ ಸಣ್ಣ ಸಣ್ಣ ವಿಷಯಗಳಿಗೂ ಕೋಪ ಮಾಡಿಕೊಂಡು ಜೀವನದ ಅಮೂಲ್ಯವಾದ ಕ್ಷಣವನ್ನು ಇವತ್ತು ಮನುಷ್ಯ ಹಾಳು ಮಾಡ್ತಾ ಇದ್ದಾನೆ. ಹಾಗಾಗಿ ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.